ಅರಸೀಕೆರೆ ಶಾರದಾ ಆಂಗ್ಲ ಹೈಸ್ಕೂಲ್ ಪದವಿ ಸಮಾರಂಭ. ಅರಸೀಕೆರೆ ನಗರದ ಹುಳಿಯಾರು ರಸ್ತೆಯಲ್ಲಿರುವ ಹೆಸರಾಂತ ಶಾರದಾ ಆಂಗ್ಲ ಹೈಸ್ಕೂಲ್ನಲ್ಲಿ ಈ ವರ್ಷದ ಎಸ್ಎಸ್ಎಲ್ಸಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಬೀಳ್ಕೊಡುಗೆ ಹಾಗೂ ಪದವಿ ವಿಧಾನ ಸಮಾರಂಭ ಆಯೋಜಿಸಲಾಗಿತ್ತು. ಈ ಸಮಾರಂಭಕ್ಕೆ ಶಾಲೆಯ ಸಂಸ್ಥಾಪಕರಾದ ದಿವಂಗತ ಶ್ರೀಮತಿ ಅನ್ನಲಕ್ಷ್ಮಿಯವರನ್ನು ಸ್ಮರಿಸುವ ಮೂಲಕ ದಿವಂಗತ ಅನ್ನಲಕ್ಷ್ಮಿರವರ ಮಗನಾದ ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀಯುತ ನಿಖಿಲ್ ಯೋಗನಾಥನ್ ಹಾಗೂ ಶಾಲೆಯ ನಿರ್ದೇಶಕರಾಗಿ ಶ್ರೀಮತಿ ಧನಲಕ್ಷ್ಮಿ ನಿಖಿಲ್ ಅವರ ಉಪಸ್ಥಿತಿಯಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಹಾಗೂ ಪ್ರಾರ್ಥನೆ ಮತ್ತು ನೃತ್ಯ ಮಾಡುವ ಮೂಲಕ ಪ್ರಾರಂಭಿಸಲಾಯಿತು. ಶಾಲೆಯ ಇಂಗ್ಲಿಷ್ ಸಬ್ಜೆಕ್ಟ್ ಶಿಕ್ಷಕಿಯಾದ ರೇಷ್ಮಾ ಬಾನುರವರು ವಿದ್ಯಾರ್ಥಿಗಳ ಹತ್ತು ಹನ್ನೆರಡು ವರ್ಷದ ತಮ್ಮ ಶಾಲೆಯ ವಿದ್ಯಾಭ್ಯಾಸ, ಕ್ರೀಡೆ, ಶಾಲೆಯ ಎಲ್ಲ ಸನ್ನಿವೇಶಗಳನ್ನು ನೆನಪಿಸುತ್ತಾ ವಿದ್ಯಾರ್ಥಿಗಳನ್ನು ಈ ಪದವಿ ವಿಧಾನ ಸಮಾರಂಭಕ್ಕೆ ಸ್ವಾಗತ ಮಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ನಿರ್ದೇಶಕಿಯಾದ ಶ್ರೀಮತಿ ಧನಲಕ್ಷ್ಮಿ ನಿಖಿಲ್ ರವರು ಮಾತನಾಡಿ, ಈ ದಿನ ನನಗೆ ಹೆಮ್ಮೆಯಾಗುತ್ತದೆ. ನಮ್ಮ ಶಾರದಾ ಆಂಗ್ಲ ಹೈಸ್ಕೂಲ್ನಲ್ಲಿ ಪದವಿ ವಿಧಾನ ಸಮಾರಂಭ ಮಾಡುತ್ತಿರುವುದು ನಾವು ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯವನ್ನು ನೋಡಲು ಕಾತುರರಾಗಿದ್ದೇವೆ. ಶಿಕ್ಷಕರ ಪರಿಶ್ರಮದ ಬಗ್ಗೆ ಉತ್ತಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ನೀವು ನಮ್ಮ ಶಾಲೆಯಲ್ಲಿ ಕಲಿಯುತ್ತಿರುವ ಕೆಲವು ಉತ್ತಮ ಗುಣಗಳನ್ನು ನಿಮ್ಮ ಮುಂದಿನ ಜೀವನದಲ್ಲಿ ಅಳವಡಿಸಿಕೊಂಡು ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಎಂದು ಹಿತವಚನ ಹೇಳಿದರು. ನಿಮ್ಮ ವಿದ್ಯಾಭ್ಯಾಸದಲ್ಲಿ ನೀವು ಇನ್ನೂ ತುಂಬಾ ಕಷ್ಟಪಟ್ಟು ಮುಂಬರುವ ಪರೀಕ್ಷೆಯಲ್ಲಿ ಉನ್ನತ ಅಂಕಗಳನ್ನು ಪಡೆದು ಒಳ್ಳೆಯ ಫಲಿತಾಂಶ ನೀಡಬೇಕು. ವಿದ್ಯಾರ್ಥಿಗಳನ್ನು ಬುದ್ಧಿವಾದ ಹೇಳಿದರು. ಹಾಗೂ ಈ ಸಮಾರಂಭಕ್ಕೆ ಆಗಮಿಸಿದ್ದ ಎಲ್ಲ ವಿದ್ಯಾರ್ಥಿಗಳು, ಪೋಷಕರನ್ನು ಧನ್ಯವಾದಗಳು ಸಲ್ಲಿಸಿದರು. ಶಾಲೆಯ ಕಾರ್ಯದರ್ಶಿಗಳಾದ ನಿಖಿಲ್ ಯೋಗನಾಥನ್ ಮಾತನಾಡಿ, ತಮ್ಮ ತಾಯಿಯಾದ ದಿವಂಗತ ಅನ್ನಲಕ್ಷ್ಮಿಯವರನ್ನು ನೆನಪಿಸಿಕೊಳ್ಳುತ್ತಾ ನಮ್ಮ ತಾಯಿ ಕಟ್ಟಿರುವ ಈ ಶಾಲೆಯನ್ನು ನಾನು ಮುಂದುವರಿಸಿ ಇದನ್ನು ಅಭಿವೃದ್ಧಿಪಡಿಸಿ ಉತ್ತುಂಗ ಶಿಖರಕ್ಕೆ ತೆಗೆದುಕೊಂಡು ಹೋಗುತ್ತೇನೆ. ಇನ್ನು ಮುಂತಾದ ಬದಲಾವಣೆಯನ್ನು ನಮ್ಮ ಶಾಲೆಯಲ್ಲಿ ತರುತ್ತೇನೆಂದು ಭರವಸೆಯನ್ನು ನೀಡಿದರು. ವಿದ್ಯಾರ್ಥಿಗಳಿಗೆ ಗ್ರಾಜ್ಯುಯೇಷನ್ ಸರ್ಟಿಫಿಕೇಟ್ ಮತ್ತು ಮೊಮೆಂಟಮ್ ಅನ್ನು ವಿತರಿಸುವುದರ ಮೂಲಕ ಮಕ್ಕಳಿಗೆ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ಎಂದು ಆಶೀರ್ವದಿಸಿದರು. ಹಾಗೂ ಗ್ರಾಜ್ಯುಯೇಷನ್ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಓದುವ ಕಡೆ ಗಮನ ನೀಡಿ ತಮ್ಮ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಿ ಎಂದು ಹೇಳುವ ಮೂಲಕ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿ ಮನದುಂಬಿದರು. ಇದೇ ಸಂದರ್ಭದಲ್ಲಿ ಕನ್ನಡ ಶಿಕ್ಷಕಿಯಾದ ಶ್ರೀದೇವಿ ಅವರು ಮಾತನಾಡಿ, ವಿದ್ಯಾರ್ಥಿಗಳು ನಮ್ಮ ಮಕ್ಕಳು ಇದ್ದ ಹಾಗೆ, ಅವರನ್ನು ನಾವು ಉತ್ತಮವಾದ ವಿದ್ಯಾಭ್ಯಾಸ ನೀಡಿದ್ದೇವೆ. ಈ ಹತ್ತು ವರ್ಷದ ಒಡನಾಟ ತುಂಬಾ ಒಳ್ಳೆಯ ಸಂದೇಶಗಳನ್ನು ರೂಪಿಸುತ್ತದೆ. ವಿದ್ಯಾರ್ಥಿಗಳು ಕಷ್ಟಪಟ್ಟು ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆದು ಮುಂದಿನ ವಿದ್ಯಾಭ್ಯಾಸ ಮಾಡಬೇಕೆಂದು ಆಶಿಸುತ್ತೇವೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಪೋಷಕರು ಮಾತನಾಡಿ, ಶಾಲೆಯ ವಾತಾವರಣ, ವಿದ್ಯಾಭ್ಯಾಸ ಹಾಗೂ ಮಕ್ಕಳು ಪದವಿ ಪಡೆಯುತ್ತಿರುವುದು ನೋಡಿ ತುಂಬಾ ಸಂತೋಷದ ಸಂಗತಿ ಎಂದು ಶಾಲೆ ನಿರ್ದೇಶಕರನ್ನು ಹಾಗೂ ಶಿಕ್ಷಕರನ್ನು ಧನ್ಯವಾದಗಳು ತಿಳಿಸಿದರು. ವಿದ್ಯಾರ್ಥಿಗಳು ಇದೇ ಸಂದರ್ಭದಲ್ಲಿ ತಮ್ಮ ಶಾಲೆಯ ಕಾರ್ಯದರ್ಶಿ ಹಾಗೂ ನಿರ್ದೇಶಕರು ಹಾಗೂ ಶಿಕ್ಷಕರನ್ನು ತಮ್ಮ ಹತ್ತು ವರ್ಷದ ಶಾಲೆಯಲ್ಲಿ ಕಳೆದ ದಿನಗಳನ್ನು ಜ್ಞಾಪಿಸಿಕೊಂಡು ಧನ್ಯವಾದಗಳು ಅರ್ಪಿಸಿದರು. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳನ್ನು ಕಾರ್ಯದರ್ಶಿಗಳಾದ ನಿಖಿಲ್ ಯೋಗನಾಥನ್ ಹಾಗೂ ಕಾರ್ಯದರ್ಶಿಯಾದ ನಿಖಿಲ್ ಧನಲಕ್ಷ್ಮಿರವರ ಹಸ್ತಾಂತರದಿಂದ ಸರ್ಟಿಫಿಕೇಟ್ ಹಾಗೂ ಮೊಮೆಂಟಮ್ ನೀಡಲಾಯಿತು. ಈ ಸಮಾರಂಭ ವಿದ್ಯಾರ್ಥಿಗಳಿಂದ ಧನ್ಯವಾದ ಹಾಡು ಹಾಡುವ ಮೂಲಕ ಮುಕ್ತಾಯಗೊಳಿಸಿದರು.
Them along the way. This is a day of joy and
Your children for the further generation to come. So please have this in mind and focus on your studies. You have, you have hardly twenty days, exactly twenty days. So you have had, you all had a, had a very big fun. You have all had the big share of fun, everything. But the now you should concentrate on your studies and focus well and do well in the exams. As I said, the you are entering a very crucial phase, five to six years, that will determine your.
Here because of them, because they taught us how to uh, confident, how to confidently fight with.
I would like to start my words with deep memories of my mother, S. Annalakshmi. She, she has dedicated her whole life for the school. So we all, all what we are doing is, me and my wife Dhanalakshmi, every all the teachers were saying a lot of things about us, and even parents told a lot of things about us. Everything is because of her. The, the inspiration what she has showed to us, that we have to keep it up and we have to follow her footsteps. So she has laid a very big foundation, and we have a big burden, we have a big responsibility on our shoulders to
ಸಂಗೀತ ಸಾಹಿತ್ಯ ಆನಂದ ಆಲಾಪವೇ ತನ ದಿನನ ತನದಿ.
安全安全哟。
So this year is a mixed emotions uh, of having me coming to life with Sharda English School. Um, I mean, in memory of my mother-in-law.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ.
Fazilat Khan, Mohammad Numan, Mohammad Aliyan, Farhan Khan, Hemant A V, Gautam M L, Mohammad Ayan, Srujan R, Yash Raj, Kaneez Fatima, Zoya Khanum, Namrata S, Samrit, Falak M Shah, Jasmine Khatun, Neetu S A, Chaitra G M, Hemalatha.
ten to twelve years of journey in our school. Yes, with some achievement and some unforgettable memories. Are you not having unforgettable memories from our school? Yes, you are having. So, on this day, first and foremost, I like to be, uh, welcome our uh, whole and soul of this celebration, that is our academic director, Sri Amati Anna, uh, sorry, Srimati Dhanalakshmi ma'am.
ನಿರ್ದೇಶಕಿಯವರೇ, ಪೋಷಕರೇ, ಪತ್ರಿಕಾ ವರ- ವರದಿಗಾರರೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸುಸ್ವಾಗತ ಮತ್ತು ಮಧ್ಯಾಹ್ನದ ಶುಭ ಮಧ್ಯಾಹ್ನ. ಪ್ರೀತಿಯ ವಿದ್ಯಾರ್ಥಿಗಳೇ, ನೀವು ನಿಮ್ಮ ನಮ್ಮ ಶಾಲೆಯನ್ನು ಮುಗಿಸಿ ನಿಮ್ಮ ಕನಸುಗಳನ್ನ ನನಸಾಗೋಕೆ ಆರಂಭಿಸುವ ದಿನ ಇದಾಗಿದೆ. ಆದ್ರೆ ನೀವು ನಮ್ಮ ಜೊತೆ ಆರು ವರ್ಷಗಳ ಕಾಲ ಶಿಕ್ಷಕಿ ಮತ್ತೆ ವಿದ್ಯಾರ್ಥಿಗಳ ಮಧ್ಯೆ ಒಡನಾಟ ಬೆಳೆದಿರೋದನ್ನ ನಾವು ಕಾಣ್ತೀವಿ. ಆ ಆ ಬೆಳೆದಿರುವಂತಹ ಶಿಕ್ಷಕಿ ವಿದ್ಯಾರ್ಥಿಯ ಒಡನಾಟದಲ್ಲಿ ನೀವು ನಮ್ಮ ಮಕ್ಕಳಂತೆಯೇ ನಾವು ಭಾವಿಸಿದೀವಿ. ಈಗ ನಿಮ್ಮ ಮನೆಯಲ್ಲಿ ಹೆಂಗೆ ನಿಮ್ಮ ತಂದೆ ತಾಯಿಗಳು ಪೋಷಕರಾಗಿ ಅವರ ಕೆಲಸ ಕರ್ತವ್ಯಗಳನ್ನ ನಿರ್ವಹಿಸ್ತಾರೋ ಆಗ ನಮ್ಮ ಹಾಗೆ ನಾವು ನಮ್ಮ ಶಾಲೆಯಲ್ಲಿ ಎಲ್ಲಾ ಶಿಕ್ಷಕಿಯರು ಮತ್ತೆ ಶಾಲೆಯ ಸಿಬ್ಬಂದಿಯವರು ಎಲ್ಲರೂ.
ಧನು ಮ್ಯಾಮ್, ನಿಖಿಲ್ ಸರ್ ತುಂಬಾ ಸಪೋರ್ಟೆಡ್. ತುಂಬಾ ತುಂಬಾ ಧನ್ಯವಾದಗಳು ನಿಮ್ಗೆಲ್ಲರಿಗೂ, ಟೀಚರ್ಸ್ಗೆ ಎಲ್ಲ. ಅಯಾನ್ ಪೇರೆಂಟ್ಸ್ ಆಗಿ ತುಂಬಾ ಖುಷಿ ಆಗ್ತಾ ಇದೆ ಇವತ್ತು ಗ್ರಾಜುಯೇಷನ್ ಇದೆಯಲ್ಲ ಡೇ. ಮತ್ತೆ ತುಂಬಾ ಫೀಲಿಂಗು ಆಗ್ತಾ ಇದೆ. ನನ್ನ ಮಗ ಇವತ್ತು ಬೇಬಿ ಸಿಟ್ಟಿಂಗ್ ಇಂದ ಸ್ಕೂಲಿಂದ ಬರ್ತಾ ಇದ್ದಾನೆ ಈಗ ಎಸ್ ಎಲ್ ಸಿ ಇಂದ. ತುಂಬಾ ಬೇಜಾರಾಗ್ತಾ ಇದೆ ಎಲ್ಲ ಮಕ್ಳು ಹೋಗ್ತಾ ಇದಾರಂತ. ಇನ್ನೊಂದು ಖುಷಿ ಏನಂದ್ರೆ ಇನ್ನೂ ಮಕ್ಳು ಇದ್ದಾರೆ ನಮ್ದು, ಇನ್ನೂ ಇದ್ದಾರೆ. ಆಲಿಯಾ ಫೋರ್ತ್ ಸ್ಟ್ಯಾಂಡರ್ಡು, ಅಣ್ಣನ ಮಕ್ಳೆಲ್ಲ ಇದ್ದಾರೆ. ಹಂಗ ಮೀಟ್ ಮಾಡ್ಬೋದು ಟೀಚರ್ಸ್ಗೆ, ಧನು ಮ್ಯಾಮ್ಗೆ, ನಿಖಿಲ್ ಸರ್ಗೆ. ಆಮೇಲೆ ಏನಂದ್ರೆ ಎಜುಕೇಶನ್ ತುಂಬಾ ಚೆನ್ನಾಗಿತ್ತು ನನಗೆ, ಬಹಳ ಬಹಳ ತುಂಬಾ ಚೆನ್ನಾಗಿತ್ತು.
ವರದಿ ಎಸ್ಎಲ್ಎನ್ ಯೋಗೀಶ್, ಅರಸೀಕೆರೆ.